ಸೂರ್ಯೋದಯದಿ ಏಳುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಜಳಕವ ಮಾಡುವ ಸಮಯದಲ್ಲಿ ಓಂ ನಮಃ ಶಿವಾಯ ಎನ್ನೋಣ. ಅಂಗಕ್ಕೆ ಭಸ್ಮವ ಧರಿಸುತ್ತ ಮನದಿ ಶಿವ ಶಿವ ಹರ ಹರ ಎನ್ನೋಣ. ಇಷ್ಟ ದೇವರ ಪೂಜೆಗೆ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ತುತ್ತನು ಬಾಯೊಳು ಇಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಸೂರ್ಯೋದಯದಿ ಏಳುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ದಿನದ ಹೆಜ್ಜೆಯ ಇಡುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಅನುಕ್ಷಣದಲ್ಲೂ ನೆನೆಯುತ ಮನದಿ ಶಿವ ಶಿವ ಹರ ಹರ ಎನ್ನೋಣ. ಸಕಲ ಕಾಲದಲ್ಲೂ ನೆನೆಯಲು ಶಿವನ ಸರ್ವ ಕಾರ್ಯ ಶುಭ ಮಂಗಳ. ಏನನ್ನಾದರೂ ನುಡಿಯುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಏನನ್ನಾದರೂ ಕೇಳುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಏನನ್ನಾದರೂ ಕೊಡುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಸೂರ್ಯೋದಯದಿ ಏಳುವ ಮುನ್ನ ಶಿವ ಶಿವ ಹರ ಹರ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಏನನ್ನಾದರೂ ಪಡೆಯುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಏನನ್ನಾದರೂ ನೋಡುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಏನನ್ನಾದರೂ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಏನನ್ನಾದರೂ ನೆನೆಯುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಏನನ್ನಾದರೂ ಹಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಸಕಲ ಕಾಲದಲ್ಲೂ ನೆನೆಯಲು ಶಿವನ ಸರ್ವ ಕಾರ್ಯ ಶುಭ ಮಂಗಳ. ಸೂರ್ಯೋದಯದಿ ಏಳುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಏನನ್ನಾದರೂ ಧರಿಸುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಎಲ್ಲಾದರೂ ಸರಿ ಕುಣಿಯುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಜಗದ ಸೃಷ್ಟಿಯು ಶಿವನ ಲೀಲೆ ಓಂ ನಮಃ ಶಿವಾಯ ಎನ್ನೋಣ. ಕಾಣುವುದೆಲ್ಲವೂ ಶಿವನ ಲೀಲೆ ಶಿವ ಶಿವ ಹರ ಹರ ಎನ್ನೋಣ. ಯಾವುದೇ ದೇವರ ನೆನೆವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಯಾವುದೇ ಕಾರ್ಯವ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ.
ಸೂರ್ಯೋದಯದಿ ಏಳುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಏನೇ ಇರಲಿ ಬಾಳಿನಲ್ಲಿ ಓಂ ನಮಃ ಶಿವಾಯ ಎನ್ನೋಣ. ಏನೇ ಬರಲಿ ಜೀವನದಲ್ಲಿ ಶಿವ ಶಿವ ಹರ ಹರ ಎನ್ನೋಣ. ಸಕಲ ಕಾರ್ಯದಲ್ಲೂ ನೆನೆಯಲು ಶಿವನ ಸರ್ವ ಕಾರ್ಯ ಶುಭ ಮಂಗಳ. ಎಷ್ಟೇ ಸಿರಿಯೋ ನಮ್ಮ ಬಳಿ ಇರಲಿ ಓಂ ನಮಃ ಶಿವಾಯ ಎನ್ನೋಣ. ಎಷ್ಟೇ ಬಡತನ ನಮ್ಮ ಕಾಡಿರಲಿ ಶಿವ ಶಿವ ಹರ ಹರ ಎನ್ನೋಣ. ಎಷ್ಟೇ ಭಕ್ತಿಯು ನಮ್ಮಲ್ಲಿ ಇರಲಿ ಓಂ ನಮಃ ಶಿವಾಯ ಎನ್ನೋಣ. ಸೂರ್ಯೋದಯದಿ ಏಳುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ಎಷ್ಟೇ ಶಕ್ತಿಯು ನಮ್ಮಲ್ಲಿ ಇರಲಿ ಶಿವ ಶಿವ ಹರ ಹರ ಎನ್ನೋಣ. ಎಷ್ಟೇ ಬುದ್ಧಿಯು ನಮ್ಮಲ್ಲಿ ಇರಲಿ ಓಂ ನಮಃ ಶಿವಾಯ ಎನ್ನೋಣ. ಬಾಳಿನ ಮುಕ್ತಿಯ ಬಯಸುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ದೇಹವು ಎಷ್ಟೇ ತಾದಣಿದಿರಲಿ ಓಂ ನಮಃ ಶಿವಾಯ ಎನ್ನೋಣ. ನಮ್ಮಯ ಪ್ರಾಣವು ಹೋಗುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಸಕಲ ಕಾರ್ಯದಲ್ಲೂ ಶಿವನ ನೆನೆಯಲು ಸರ್ವ ಕಾರ್ಯ ಶುಭ ಮಂಗಳ. ಸರ್ವ ಕಾರ್ಯ ಶುಭ ಮಂಗಳ. ಸರ್ವಕಾಲ ಶುಭ ಮಂಗಳ. ಸರ್ವ ಕಾರ್ಯ ಶುಭ ಮಂಗಳ. ಸರ್ವ ಕಾರ್ಯ ಶುಭ ಮಂಗಳ. ಸೂರ್ಯೋದಯದಿ ಏಳುವ ಮೊದಲು ಓಂ ನಮಃ ಶಿವಾಯ ಎನ್ನೋಣ. ನಿತ್ಯ ಕರ್ಮವ ಮಾಡುವ ಮೊದಲು ಶಿವ ಶಿವ ಹರ ಹರ ಎನ್ನೋಣ. ಜಳಕವ ಮಾಡುವ ಸಮಯದಲ್ಲಿ ಓಂ ನಮಃ ಶಿವಾಯ ಎನ್ನೋಣ. ಅಂಗಕ್ಕೆ ಭಸ್ಮವ ಧರಿಸುತ್ತ ಮನದಿ ಶಿವ ಶಿವ ಹರ ಹರ ಎನ್ನೋಣ. ಶಿವ ಶಿವ ಹರ ಹರ ಎನ್ನೋಣ. ಶಿವ ಶಿವ ಹರ ಹರ ಎನ್ನೋಣ.